ನಮಸ್ಕಾರ ಕರ್ನಾಟಕ, ನನ್ನ ವಿಡಿಯೋಕ್ಕೆ ಸ್ವಾಗತ. ನಮ್ಮ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಅಲೋವೆರಾ. ಇದು ಒಂದು ಔಷಧೀಯ ಸಸ್ಯವಾಗಿರುತ್ತೆ. ಈ ಅಲೋವೆರಾ ಎಲೆನ ಕಟ್ ಮಾಡಿಕೊಂಡು ಅದನ್ನು ಸೈಡಲ್ಲಿ ಇರೋ ಮುಳ್ಳೆಲ್ಲ ತಕ್ಕೊಂಡು ಆಮೇಲೆ ಈ ಮೇಲೆ ಚಿಪ್ಪೆ ತೆಗೆದುಬಿಡಬೇಕು. ಒಳಗಡೆ ತಿರುಳು ಬರುತ್ತಲ್ಲ, ಅದನ್ನು ನಾವು ಬಳಸ್ಕೊಬೇಕಾಗಿರೋದು, ಚಿಪ್ಪೆ ಬಳಸ್ಕೋಬಾರ್ದು.
ಅದೇ ತಿರುಳನ್ನು ನೀರಲ್ಲಿ ಹಾಕ್ಕೊಂಡು ಕುಡಿದ್ರೆ ಹೊಟ್ಟೆಲ್ಲಿರೋ ಹುಣ್ಣು ಹೊರ್ಟೋಗ್ಬಿಡುತ್ತೆ.
ತೊಳೆದು ಬಿಟ್ಟು ಅನುಭವದ ಮಾತಿದು. ಸೊಳ್ಳೆ ಕಚ್ಚಿದ್ದು ಮೇಲೆ ನವೆ ಆಗ್ತಾ ಇರುತ್ತಲ್ಲ, ಅದಕ್ಕೆ ನಾವು ಅಲೋವೆರಾನ ನಾವು ಹಚ್ಕೊಂಡ್ಬಿಟ್ರೆ ಆ ನವೆ ಎಲ್ಲ ಹೊರಟೋಗ್ಬಿಡುತ್ತೆ. ಸೌಂದರ್ಯವರ್ಧಕವಾಗಿಯೂ ಕೆಲಸ ಮಾಡುತ್ತೆ. ಈ ಅಲೋವೆರಾದ ತಿರುಳ ಜೊತೆಗೆ ಕಡಲೆ ಹಿಟ್ಟು, ಹಾಲು ಮಿಕ್ಸ್ ಮಾಡಿಬಿಟ್ಟು ಹಚ್ಕೊಂಡ್ರೆ ಮುಖ ಶೈನಿಂಗ್ ಬರುತ್ತೆ, ಚೆನ್ನಾಗಿ ಪಳ ಹೊಳೆಯುತ್ತೆ ಮುಖ. ನೀವು ಹಚ್ಕೊಂಡು ಒಂದ್ಸತಿ ಬೇಕಾದ್ರೆ ನೋಡ್ಕೊಳ್ಳಿ, ಟ್ರೈ ಮಾಡಿ, ಗೊತ್ತಾಗುತ್ತೆ ನಿಮಗೇನೇ ಅದರ ಅನುಭವ. ಅಲೋವೆರಾನ ಯಾವ ಪಾಟಲ್ಲಿ ನಾನು ಹಾಕಿ ಬೆಳೆದಿದ್ದೀನಿ ಅಂತ ಹೇಳ್ಬಿಟ್ಟು ಈಗ ತೋರಿಸ್ತೀನಿ ನೋಡಿ. ಒಂದು ಗ್ರೋ ಬ್ಯಾಗ್ ಥರ ಮಾಡಿದ್ದೆ.
ಆ ಚೀಲದಲ್ಲಿ ಚಿಕ್ಕ
ಅಲೋವೆರಾ ಸಸಿನ ಇಟ್ಟಿದ್ದೆ. ಈಗ ನೋಡಿ, ಇದನ್ನು ಅದೇ ದೊಡ್ಡದಾಗಿ ಅಗಲಾಗಿ ಬೆಳೆದಿರೋದು. ಅದ್ರ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ನೋಡಿ ಆ ಥರ ಬಂದಿದ್ದಾವೆ, ಒಂದು ಐದಾರು ಇದ್ದಾವೆ ಅವು. ನೀವು ಸಹ ಈ ಒಂದು ಔಷಧಿ ಸಸ್ಯವನ್ನು ಮನೆಗೊಂದು ಹಾಗೆ ಬೆಳೆಸ್ಕೋಬೇಕು ಅನ್ನೋದು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಸಹ ಇದೇ ಥರ ಬೆಳೆಸ್ಕೊಳ್ಳಿ, ಉಪಯೋಗಿಸ್ಕೊಳ್ಳಿ. Thank you for watching. Video ನೋಡಿದ್ದಕ್ಕೆ thank you. Jai Hind, Jai Karnataka ಮಾತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಬಾಯ್ ಬಾಯ್.